ನಾವು ಬಂದಿದ್ದೇವೆ ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ modalghatta ಎಂಬ ಗ್ರಾಮ. ಈ ಪುಟ್ಟ ಒಂದು ಗ್ರಾಮದಲ್ಲಿ ಈ ಗ್ರಾಮವು ತನ್ನದೇ ಆದಂತ ಒಂದು ಇತಿಹಾಸವನ್ನು ಹೊಂದಿದೆ. ಈ ಗ್ರಾಮಕ್ಕೆ modalghatta ಎಂಬ ಹೆಸರು ಹೇಗೆ ಬಂತು, ಏನು ಎಂಬ ಒಂದು ಸಮಗ್ರ ವರದಿ ರಂಗಸ್ವಾಮಿ ಅಂತಂದು ಅರ್ಚಕರು ಸಹ ಇಲ್ಲಿ ನಮ್ಮೊಂದಿಗೆ ಇದ್ದಾರೆ. ನಮಸ್ತೆ ಸರ್, ಈ ಗ್ರಾಮಕ್ಕೆ modalghatta ಅಂತ ಹೆಸರು ಹೇಗೆ ಬಂತು ಎಂಬ ಮಾಹಿತಿ ಸ್ವಲ್ಪ.
ಈ ಗ್ರಾಮಕ್ಕೆ modalghatta ಎಂಬ ಹೆಸರು ಹೇಗೆ ಬಂತಂದ್ರೆ, ಹಿಂದೆ ರಾಮಾಯಣದಲ್ಲಿ ರಾಮ ಹನುಮ ಭೇಟಿಯಾದ ಸ್ಥಳ, ರಾಮ ಹನುಮ ಮೊದಲ ಬಾರಿಗೆ ಭೇಟಿಯಾದ ಸ್ಥಳ, ಅದಕ್ಕೆ ಇದಕ್ಕೆ ಮೊದಲ ಭೇಟಿ ಅಂತ ಹೆಸರು ಬಂತು. ಮೊದಲ ಭೇಟಿ ಅಂತ ಹೆಸರು ಬಂದ ಮೇಲೆ ಇದು ರಾಮ ಹನುಮ ಫಸ್ಟ್ ಮೊಟ್ಟ ಮೊದಲ ಬಾರಿಗೆ ಕಿಷ್ಕಿಂಧೆಯಿಂದ ಹಂಪಿ, ಅಯೋಧ್ಯೆಯಿಂದ ರಾಮ ಬರುವಾಗ ಇಲ್ಲಿ ಮೊದಲ ಭೇಟಿ ಆಗ್ತಾರೆ. ಇಬ್ಬರು ಭೇಟಿಯಾದಾಗ ಇದಕ್ಕೆ ಮೊದಲ ಭೇಟಿ ಅಂತ ಹೆಸರು ಬರುತ್ತೆ. ತದನಂತರದಲ್ಲಿ ಮತ್ತೆ ಈ ಗ್ರಾಮ ಮೊದಲಗಟ್ಟಿ ಅಂತ ಆಗುತ್ತೆ. ಮೊದಲಗಟ್ಟಿ ಯಾಕಾಯ್ತು ಅಂದ್ರೆ, ಹಿಂದೆ ರಾಮಾಯಣದಲ್ಲಿ ರಾಮ ಹನುಮ ಭೇಟಿಯಾದ ಸ್ಥಳ, ಮತ್ತೆ ಯಾವುದು ಇದರಲ್ಲಿ ಮಹಾಭಾರತದಲ್ಲಿ ಜನಮೇಜರಾಜರು ಈ ಆಂಜನೇಯನ ಪ್ರತಿಷ್ಠಾಪನೆ ಮಾಡ್ತಾರೆ. ತದನಂತರ ಜನಮೇಜರಾಜರು ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಕಾಲಾಂತರದಿಂದ ತುಂಗಭದ್ರಾ ನದಿಯಲ್ಲಿ ನೆಲೆಸಿರ್ತಾರೆ. ಮತ್ತೆ ಆ ಜನಮೇಜರ ಆದ್ಮೇಲೆ ವ್ಯಾಸರಾಯರು ಮರು ಪ್ರತಿಷ್ಠಾಪನೆ ಮಾಡ್ತಾರೆ. ಇದು ತುಂಬಾ ಇತಿಹಾಸ ಒಂದು ದೇವಸ್ಥಾನ.
ಇಲ್ಲಿ ಮೊದಲು ಇದು modalghatta ಅಂತ ಐತಲ್ಲ, ಅದಕ್ಕಿಂತ ಮತ್ತೆ ಬೇರೆ ಯಾವ್ದಾದ್ರು ಹೆಸರು ಇರ್ತಾ ಈ ಊರಿಗೆ?
ಇಲ್ಲ, ಮೊದಲ ಭೇಟಿ ಅಂತಾನೆ ಇರೋದು.
ಮೊದಲ ಭೇಟಿ ಅಂತಂದ್ರೆ ಅವರು ಭೇಟಿ ಆದ ತಕ್ಷಣ ಮೊದಲ ಘಟ್ಟ.
ಹೌದು, ಮೊದಲ ಭೇಟಿ. ಅವ್ರು ಭೇಟಿ ಆದ ಮೇಲೆ ಮೊದಲ ಭೇಟಿ, ತದನಂತರ ಆಂಜನೇಯ ಸ್ವಾಮಿ ಇಲ್ಲಿ ನೆಲೆಸಿದ ಮೇಲೆ ಮೊದಲ ಘಟ್ಟ ಅಂತ ಆಗುತ್ತೆ.
ಈ ಆಂಜನೇಯ ಸ್ವಾಮಿದು ಅದು ಏನಾದ್ರು ಜಾತ್ರೆ, ರಥೋತ್ಸವ
ಡಿಸೆಂಬರ್ ಹೊಸಲಿ ಹುಣ್ಣಿಮೆಯಲ್ಲಿ ಡಿಸೆಂಬರ್ ತಿಂಗಳಲ್ಲಿ ರಥೋತ್ಸವ, ಅಗ್ನಿಕೊಂಡ, ಮುಳ್ಳಜ, ಡಿಸೆಂಬರ್ ಅಲ್ಲಿ, ಡಿಸೆಂಬರ್ ಹೊಸಲಿ ಹುಣ್ಣಿಮೆ.
ಯಾವ ತಿಂಗಳು ಸರ್? ಡಿಸೆಂಬರ್.
ಹೊಸಲಿ ಹುಣ್ಣಿಮೆ ಬಂದು ನೆಕ್ಸ್ಟ್ ಶುಕ್ರವಾರ ಬರಬೇಕು. ಶನಿವಾರ ಬಂತಂದ್ರೆ ಪ್ರಾರಂಭ ಆಗಿರುತ್ತೆ, ಗುರುವಾರ ಬಂತಂದ್ರೆ ಶುಕ್ರವಾರದಿಂದ ಪ್ರಾರಂಭ. ಅಂದ್ರೆ ಪ್ರತಿ ಶುಕ್ರವಾರದಿಂದ ಮಂಗಳವಾರವರೆಗೂ ಜಾತ್ರೆ ನಡೆಯುತ್ತೆ. ಶುಕ್ರವಾರ ಕಂಕಣ, ಶನಿವಾರ ಮಹಾಕಾರ್ತಿಕ, ಭಾನುವಾರ ಬೆಳಗ್ಗೆ ಅಗ್ನಿಕೊಂಡ, ಸಾಯಂಕಾಲ ತೇರು, ಸೋಮವಾರ ರೋಕಳಿ.
ಇಲ್ಲಿ ಬಂದಂತ ಭಕ್ತರಿಗೆ ಉಳಿದುಕೊಳ್ಳಲಾಗ್ಲಿ ಅಥವಾ ಶೌಚಾಲಯದ ವ್ಯವಸ್ಥೆ ಆಗ್ಲಿ ಎಲ್ಲ ಒಂದು ಇದು ಇದು ಇದಕ್ಕೆ ಸೇರಿದಲ್ಲ, ಇದು ಯಾವುದು ದತ್ತಿ ಇಲಾಖೆಗೆ ಸೇರಿದೆ.
ದತ್ತಿ ಇಲಾಖೆ ಸರ್ ಮಾಡಿದ್ದಾರೆ ಸರ್.
ಅವರೆಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿದಾರ.
ಶೌಚಾಲಯ ಇದೆ, ಕಲ್ಯಾಣ ಮಂಟಪ ಇದೆ, ಅಡಿಗೆ ಸುಮಾರು ಎಲ್ಲ ಮದುವೆ ಸಮಾರಂಭಗಳು ಎಲ್ಲ ಕಾರ್ಯಕ್ರಮಗಳು ನಡೀತವೆ. ಈ ಕೊರೋನಾ ಬಂದಾಗಿಂದ ಸ್ವಲ್ಪ ಡಲ್ ಆಗಿದೆ. ಪ್ರತಿ ತಿಂಗಳು ಸುಮಾರು ಅಂದ್ರೆ ಒಂದು 7-8 ಮದುವೆ ಇದ್ದೇ ಇರ್ತವೆ. ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದೆ ಮದುವೆ. ಬರ್ತಕ್ಕಂಥ ಜನ ಸಾಕಷ್ಟಿದ್ದಾರೆ. ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ರಂಗಸ್ವಾಮಿ ಮುದ್ದಾಬಳ್ಳಿ, ಆಂಜನೇಯ ಸ್ವಾಮಿ ದೇವಸ್ಥಾನ ಮೊದಲಗಟ್ಟೆ ಅರ್ಚಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಈ modalghatta ಆಂಜನೇಯ ಸ್ವಾಮಿಯ ಅತಿ ಒಂದು ಅದ್ಭುತವಾದ ಭಗವಂತ ಈತ. ನಿಮ್ಮಲ್ಲಿ ಏನು ಹರಕೆ ಮಾಡ್ಕೊಳ್ತೀರಾ, ಏನು ಪ್ರಾರ್ಥನೆ ಮಾಡ್ಕೊಳ್ತೀರಾ, ಇಷ್ಟಾರ್ಥದಲ್ಲಿ ನೆರವೇರುತ್ತೆ. ಬಹಳ ಪ್ರಸಿದ್ಧವಾದ ದೇವಸ್ಥಾನ. ವಿಜಯನಗರ ಜಿಲ್ಲಾ ಹೂವಿನಹಡಗಲಿ ತಾಲೂಕು ಮೊದಲಗಟ್ಟಿ ಎಂಬ ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ಮಾತನಾಡುವ ದೇವರೇ ಎಂದು ಮುಖ್ಯ ಪ್ರಾಣ ಎಂದು ಕರೆಯುತ್ತಾರೆ. ಎಲ್ಲಾ ಭಕ್ತಾದಿಗಳು ಬಂದು ನಿಮ್ಮ ಕಷ್ಟ ಸುಖಗಳನ್ನ ಭಗವಂತನಲ್ಲಿ ಅರಿಕೆ ಮಾಡಿಕೊಂಡು ತಮ್ಮ ಇಷ್ಟಾರ್ಥವನ್ನ ನೆರವೇರಿಸಿಕೊಂಡು ಈ ಭಗವಂತನ ಕೃಪೆಗೆ ಪಾತ್ರರಾಗಬೇಕು. ಹಾಗೇನೆ ಯಾವುದೇ ಸಮಸ್ಯೆ ಇರಲಿ, ಮನೆಯಲ್ಲಿ ಕುಟುಂಬ ಸಮಸ್ಯೆ ಇರಲಿ, ಒಂದು ಅನಾರೋಗ್ಯ ಸಮಸ್ಯೆ ಇರಲಿ, ಒಂದು ಕೆಲಸದ ಸಮಸ್ಯೆ ಇರಲಿ, ಅಥವಾ ಒಂದು ಮದುವೆ ಸಮಸ್ಯೆ ಇರಲಿ, ಯಾವುದೇನೇ ಇದ್ರೆ ನಿಮ್ಮ ಸಂಕಲ್ಪ ಬಂದು ಈ ಭಗವಂತನಲ್ಲಿ ಮಾಡ್ಕೊಂಡ್ರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಿ ಒಳ್ಳೆಯ ಶುಭ ದಿನಗಳು ನಿಮಗೆ ಬರುತ್ತೆ. ಈ ಭಗವಂತನ ಸನ್ನಿಧಿಯಲ್ಲಿ ಬಂದು ನೀವು ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ಈ ಭಗವಂತನ ಸೇವೆ ಮಾಡಿದ್ರೆ ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅಂತ ಹೇಳುತ್ತಾ ಈ ಮದಲಗಟ್ಟಿ ಮುಖ್ಯ ಪ್ರಾಣ ಆಂಜನೇಯನ್ನ ನಮಸ್ಕರಿಸುತ್ತಾ.
ಪ್ರಿಯ ವೀಕ್ಷಕರೇ, ಒಟ್ಟಿನಲ್ಲಿ ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನಲ್ಲಿರ್ತಕ್ಕಂಥ modalghatta ಗ್ರಾಮದ ಮುಖ್ಯ ಪ್ರಾಣ ಶ್ರೀ ಆಂಜನೇಯ ಸ್ವಾಮಿ ತಮ್ಮ ಭಕ್ತರಿಗೆಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸುವಂತ ಶ್ರೀ ಆಂಜನೇಯ ಸ್ವಾಮಿಯಾಗಿದ್ದು, ನೀವು ಎಂದಾದರೂ ಮುಂಡರಗಿ ಭಾಗದಲ್ಲಿ ಅಥವಾ ವಿಜಯನಗರ ಜಿಲ್ಲೆಗೆ ಆಗಮಿಸಿದಾಗ modalghatta ಗ್ರಾಮಕ್ಕೆ ಭೇಟಿ ನೀಡಿ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆದು ಪುನೀತರಾಗಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಇಲ್ಲಿ ದತ್ತಿ ಇಲಾಖೆಯಿಂದ ಈ ದೇವಸ್ಥಾನ ಒಳಪಟ್ಟಿದ್ದು, ಸರ್ಕಾರದಿಂದ ಬಂದಂತ ಭಕ್ತರಿಗೆ ಉಳಿದುಕೊಳ್ಳಲು ರೂಮಿನ ವ್ಯವಸ್ಥೆ ಹಾಗೂ ಶೌಚಾಲಯದ ವ್ಯವಸ್ಥೆ ಅಚ್ಚುಕಟ್ಟಾಗಿ ಎಲ್ಲ ನಿಭಾಯಿಸಿದ್ದಾರೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಗ್ರಾಮಕ್ಕೆ ಬಂದು ಶ್ರೀ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡಿಬೇಕಂತ ಕೇಳ್ತಾ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ನಮಸ್ತೆ. ನಮಸ್ತೆ.